ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Pooja Adugemane ಎಲ್ಲರಿಗೂ ಸ್ವಾಗತ. ನಾ ಇವತ್ತು ಸಂಕ್ರಾಂತಿ ಹಬ್ಬಕ್ಕೆ ವಿಶೇಷವಾಗಿ ಸಿಹಿ ಪೊಂಗಲ್ಲ ಮತ್ತು ಖಾರ ಪೊಂಗಲನ್ನು ಯಾವ ರೀತಿ ಮಾಡೋದಂಥೇಳಿ ಒಂದೇ ವಿಡಿಯೋದಾಗ ತೋರಿಸ್ಕೊಡತೇನಿ. ಸೊ ಹಂಗಾರ ಮೊದಲಿಗೆ ಸಿಹಿ ಪೊಂಗಲನ್ನು ಹೆಂಗೆ ಮಾಡೋದಂತೇಳಿ ನೋಡ್ಕೊಂಡು ಬರೋಣ ಬರ್ರಿ. ನಾ ಇಲ್ಲಿ ಸಿಹಿ ಪೊಂಗಲ್ನ ಮಾಡೋದಕ್ಕೆ ಒಂದು ಅರ್ಧ ಕಪ್ ಆಗುವಷ್ಟು ಹೆಸರು ಬೇಳೆನ ತೊಗೊಂಡಿದ್ದೀನಿ. ಅದನ್ನು ಒಲೆ ಮೇಲೆ ಒಂದು ಪಾತ್ರೆನ ಇಟ್ಬಿಟ್ಟು ಆ ಪಾತ್ರೆ ಒಳಗೆ ಹಾಕಿದ್ದೀನಿ. ಈ ಹೆಸರು ಬೇಳೆನ ಚೆನ್ನಾಗಿ ಹುರಿದ್ಬಿಟ್ಟು ತಗೋಬೇಕು. ಒಂದು 5 ನಿಮಿಷನಾದರೂ ಹುರಿದ್ಬಿಟ್ಟು ತಗೋಬೇಕು. ಹೆಸರು ಬೇಳೆ ಹುರಿದ ನಂತರ ತೆಗೆದು ಸೈಡಿಗೆ ಇಟ್ಕೋತೇನಿ. ಅದಕ್ಕೆ ಒಂದು ಅರ್ಧ ಕಪ್ ಆಗುವಷ್ಟು ನಾ ಇಲ್ಲೇ ರೇಷನ್ ಅಕ್ಕಿನ ಸೇರ್ಸಾಕತ್ತೀನಿ. ಎರಡು ಸಮಾನ ಪ್ರಮಾಣದಾಗ ತಗೋಬೇಕು. ನಾನು ಹೆಸರು ಬೇಳೆನ ಅರ್ಧ ಕಪ್ ತೊಗೊಂಡೇನಿ ಮತ್ತು ಅಕ್ಕಿನೂ ಕೂಡ ಅರ್ಧ ಕಪ್ಪ ತೊಗೊಂಡೇನಿ. ಅಕ್ಕಿ ಮತ್ತು ಹೆಸರು ಬೇಳೆಗೆ ನಾ ಇಲ್ಲೇ ನೀರನ್ನು ಹಾಕಿಬಿಟ್ಟು ಎರಡೂ ಕೂಡ ಚೆಂದಾಗೆ ತೊಳ್ಕೊಂಡು ತಗೋಬೇಕು. ಅಕ್ಕಿ ಒಳಗೆ ಹೆಸರು ಬೇಳೆ ಒಳಗೆ ಅದು ಹೊಲಸಿರ್ತೈತಿ, ಅದನ್ನು ತೊಳೆದ ನೀರನ್ನು ಬಸದ್ಬಿಟ್ಟು ತೊಗೊಂಡೇನಿ. ಅದಕ್ಕೆ ನಾ ಇಲ್ಲೇ ಸ್ವಲ್ಪ ನೀರನ್ನು ಹಾಕಾತೇನಿ. ನೀರನ್ನ ಹಾಕಿಬಿಟ್ಟು ಒಲೆ ಮ್ಯಾಗ ಇಟ್ಟ ಚೆನ್ನಾಗಿ ಕುದಿಸ್ಕೊಂಡು ತಗೋಬೇಕು. ಇದಕ್ಕೆ ಸ್ವಲ್ಪ ನಾ ಇಲ್ಲೇ ಒಂದು ಚಿಟಿಕೆ ಆಗುವಷ್ಟು ಉಪ್ಪನ್ನು ಹಾಕಾತೇನಿ. ನೆಕ್ಸ್ಟ್ ಒಂದು ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ತುಪ್ಪನೂ ಕೂಡ ಹಾಕಾತೇನಿ ನಾನಿಲ್ಲಿ. ಎರಡೂ ಕೂಡಿ ಹಾಕಿ ಚೆನ್ನಾಗಿ ಕುದಿಸ್ಕೊಂಡು ತಗೋಬೇಕು. ಪೂರ್ತಿ ಹಣ್ಣಾಗೇನ ಕುದಿಸ್ಬೇಕು, ಅಂದ್ರೆ ರುಚಿ ಆಗ್ತೈತಿ pongal. ಇವಾಗ ನಾನು ತೋರ್ಸಾಕತ್ತೇನೆ ನೋಡ್ರಿ, ಪೂರ್ತಿ ನೀರನ್ನು ಎಲ್ಲ ಖಾಲಿಯಾಗಿದಾವ ಮತ್ತು ಹೆಸರು ಬ್ಯಾಳಿ ಮತ್ತು ಅಕ್ಕಿನೂ ಕೂಡ ಚೆನ್ನಾಗಿ ಕುದ್ದೈತಿ. ನಾ ಇವಾಗ ಬೇರೆ ಒಲೆ ಮೇಲೆ ಮತ್ತೊಂದು ಪಾತ್ರೆನ ಇಟ್ಕೊಂಬಿಟ್ಟು ಅದಕ್ಕೆ ಬೇಕಾಗುವಷ್ಟು ಬೆಲ್ಲನ ಹಾಕಾತೇನಿ. ನಾವಿಲ್ಲೇ 1 ಕಪ್ಪ ಹೆಸರು ಬೇಳೆ ಮತ್ತು ಅಕ್ಕಿನ ತೊಗೊಂಡಿದ್ದೀವಿ. ಅದ್ರ ಡಬಲ್ ನಾವಿಲ್ಲೇ ಬೆಲ್ಲನ ತೊಗೊಳ್ಬೇಕು. 2 ಕಪ್ ಆಗುವಷ್ಟು ನಾನು ಇಲ್ಲೇ ಬೆಲ್ಲನ ತೊಗೊಂಡಿದ್ದೀನಿ. ಈ ಬೆಲ್ಲಕ್ಕೆ ನಾನು ಒಂದು ಅರ್ಧ ಕಪ್ ಆಗುವಷ್ಟು ನೀರನ್ನು ಕೂಡ ಹಾಕಾತೇನಿ. ಈ ರೀತಿ ಇಲ್ಲೇ ಬೆಲ್ಲನ ಕರಗಿಸ್ಬಿಟ್ಟು ಹಾಕಬೇಕು, ಅಂದ್ರೆ ಮಸ್ತ್ ಆಗ್ತೈತಿ pongal. ಎಲ್ಲ ಕರಗುವಾಗ ನಾ ಇಲ್ಲೇ ಸ್ವಲ್ಪ ಏಲಕ್ಕಿನ ಜಜ್ಜಿಬಿಟ್ಟು ಹಾಕಾತೇನಿ. ಸೊ ಇಲ್ಲೇ ನೋಡಾಕತ್ತಿರ್ಬೋದು ನೀವು, ಬೆಲ್ಲನೂ ಕೂಡ ಚೆನ್ನಾಗಿ ಕರಗೈತಿ. ನಾವು ಆಗಲೇ ಕುದಿಸಿ ಇಟ್ಕೊಂಡಿರ್ತಕ್ಕಂಥ ಹೆಸರು ಬೇಳೆಗೆ ಈಗ ಕರಗಿಸಿ ಇಟ್ಕೊಂಡಿರುವಂಥ ಬೆಲ್ಲನ ಹಾಕಾತೇನಿ. ಬೆಲ್ಲನ ಹಾಕಿದ ಮ್ಯಾಗ ಒಂದು ಸಾರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಬೆಲ್ಲ ಮತ್ತು ಹೆಸರು ಬೇಳೆದು ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಬೇಕು, ಅಲ್ಲಿವರೆಗೂ ಮಿಕ್ಸ್ ಮಾಡ್ಕೊಳ್ಬೇಕು. ಮಿಕ್ಸ್ ಮಾಡಿದ ನಂತರ ಮತ್ತೆ ಒಂದು 5 ನಿಮಿಷ ಚೆನ್ನಾಗಿ ಕುದಿಸ್ಕೊಳ್ಬೇಕು. ಸೊ ಇವಾಗ ಪರ್ಫೆಕ್ಟಾಗಿ ಕುದ್ದೈತಿ. ನಾ ಇವಾಗ ಒಲೆ ಮೇಲೆ ಒಂದು ಪಾತ್ರೆನ ಇಟ್ಬಿಟ್ಟು ಅದಕ್ಕೆ 1 ಟೇಬಲ್ ಸ್ಪೂನ್ ಆಗುವಷ್ಟು ತುಪ್ಪನ ಹಾಕಾತೇನಿ.
ನಾ ಇಲ್ಲೇ ಡ್ರೈ ಫ್ರೂಟ್ಸನ್ನು ಕಟ್ ಮಾಡಿ ಇಟ್ಕೊಂಡಿದ್ನಿ. ನಿಮ್ಗೆ ಯಾವ ಡ್ರೈ ಫ್ರೂಟ್ಸ್ ಬೇಕಲ್ಲ ಅವನ್ನ ತೊಗೊಂಬಿಟ್ಟ ಈ ರೀತಿ ತುಪ್ಪದಾಗ ಹುರಿದ್ಬಿಟ್ಟು ಅದ್ರೊಳಗೆ ಹಾಕಿ ಮಿಕ್ಸ್ ಮಾಡಿಬಿಟ್ರೆ ಮುಗೀತ. ರುಚಿ ರುಚಿಯಾದ ಸಂಕ್ರಾಂತಿ ವಿಶೇಷ ಆಗಿರುವಂಥ ಪೊಂಗಲ್ ಅಂತೂ ರೆಡಿ ಆಗ್ತೈತಿ. ಇನ್ನೇನು ಫ್ರೈ ಆಗಿದಾವ. ನೆಕ್ಸ್ಟ್ ನಾ ಇಲ್ಲೇ ಪೊಂಗಲ್ ಒಳಗೆ ಹಾಕಿ ಒಂದು ಸಾರಿ ಮಿಕ್ಸ್ ಮಾಡತ್ತೀನಿ. ನೋಡಾಕತ್ತಿರ್ಬೋದು ನೀವು ಯಾವ ರೀತಿ ಬಂದೈತಿ ಪೊಂಗಲ್ ಅಂಥೇಳಿ. ಇನ್ನಂತೂ ಪೊಂಗಲ್ ರೆಡಿ ಆಯ್ತು. ಇನ್ನೇನು ಸರ್ವ್ ಮಾಡಿ ತಿಂದ್ಬಿಟ್ರೆ ಮುಗಿದೋಯ್ತು. ರುಚಿ ರುಚಿಯಾದ ಪೊಂಗಲ್ ರೆಡಿ ಆಯ್ತು.
ಸೊ ಇಷ್ಟೊತ್ತು ಸಿಹಿ ಪೊಂಗಲನ್ನು ಹೆಂಗೆ ಮಾಡೋದು ಅಂಥೇಳಿ ನೋಡ್ಕೊಂಬಂದ್ರಲ್ಲ, ನೀವು ನಿಮ್ಮ ಮನ್ಯಾಗ ಟ್ರೈ ಮಾಡಿರಿ, ಹೆಂಗಾಗೈತೆ ಅಂಥೇಳಿ ಕಮೆಂಟ್ ಮಾಡಿರಿ. ಮತ್ತು ಈ ವಿಡಿಯೋ ಇಷ್ಟ ಆಗಿದ್ರೆ ಮತ್ತು ಲೈಕ ಶೇರ ಮಾಡಿರಿ.
ನಾ ಇಲ್ಲೇ ನೆಕ್ಸ್ಟ್ ತೋರ್ಸಾಕತ್ತಿರೋ ರೆಸಿಪಿ ಖಾರ ಪೊಂಗಲ್. ಖಾರ ಪೊಂಗಲನ್ನು ಸುಲಭವಾಗಿ ಈಸಿಯಾಗಿ ಯಾವ ರೀತಿ ಮಾಡೋದಂತೇಳಿ ನೋಡೋಣ ಬರ್ರಿ. ಇದು ಕೂಡ ಸಂಕ್ರಾಂತಿ ಹಬ್ಬದ ಒಂದು ವಿಶೇಷ ಅಡುಗೆ ಅಂತ ಹೇಳ್ಬಹುದು. ಇಲ್ಲೇ ಖಾರ ಪೊಂಗಲನ್ನು ಮಾಡಾಕ ಏನೇನು ಸಾಮಗ್ರಿಗಳು ಬೇಕಂತೇಳಿ ಮೊದಲಿಗೆ ನೋಡೋಣ ಬರ್ರಿ. ನಾ ಇಲ್ಲೇ ಖಾರ ಪೊಂಗಲ್ ಮಾಡಾಕ 1 ಕಪ್ ಆಗುವಷ್ಟು ಅಕ್ಕಿನ ತೊಗೊಂಡಿದ್ದೀನಿ. ಅದೇ ಸಮಾನ ಪ್ರಮಾಣದಲ್ಲೇ 1 ಕಪ್ ಆಗುವಷ್ಟು ಹೆಸರುಬೇಳೆ ತೊಗೊಂಡೇನಿ. ನೆಕ್ಸ್ಟ್ ಒಂದೆರಡು ಹಸಿರು ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ, ಸ್ವಲ್ಪ ಜೀರಿಗೆನ ತೊಗೊಂಡಿದ್ದೀನಿ ಮತ್ತು ಶುಂಠಿ ಬೆಳ್ಳುಳ್ಳಿಯನ್ನು ಕೂಡ ತೊಗೊಂಡಿದ್ದೀನಿ. ಸ್ವಲ್ಪ ಕರಿಮೆಣಸು ಕಾಳನ್ನು ತೊಗೊಂಡಿದ್ದೀನಿ, ಸ್ವಲ್ಪ ಗೋಡಂಬಿಯನ್ನು ಕಟ್ ಮಾಡಿಬಿಟ್ಟು ತೊಗೊಂಡೇನಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ತೊಗೊಂಡಿದ್ದೀನಿ. ನೆಕ್ಸ್ಟ್ ನಾ ಇಲ್ಲೇ ಕರಿಬೇವನ್ನು ಕೂಡ ತೊಗೊಂಡೇನಿ. 1 ಟೇಬಲ್ ಸ್ಪೂನ್ ಆಗುವಷ್ಟು ತುಪ್ಪನ ತೊಗೊಂಡಿದ್ದೀನಿ, ಸ್ವಲ್ಪ ಅರಿಶಿನ ತೊಗೊಂಡಿದ್ದೀನಿ. ನೆಕ್ಸ್ಟ್ ಸ್ವಲ್ಪ ಇಂಗನ್ನು ತೊಗೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ನಾನಿಲ್ಲಿ ತೊಗೊಂಡಿದ್ದೀನಿ. ನೆಕ್ಸ್ಟ್ ನಾ ಇಲ್ಲೇ ಒಂದು ಬೌಲ್ ಒಳಗೆ 1 ಕಪ್ ಆಗುವಷ್ಟು ಅಕ್ಕಿನ ಹಾಕಾತೇನಿ. ಅದೇ ಬೌಲ್ ಒಳಗೆ 1 ಕಪ್ ಆಗುವಷ್ಟು ಬೇಳೆನೂ ಕೂಡ ಹಾಕ್ಕೊಳತೇನಿ. ಎರಡಕ್ಕೂ ಸೇರಿ ಸ್ವಲ್ಪ ನೀರನ್ನು ಹಾಕಿಬಿಟ್ಟು ಚೆನ್ನಾಗಿ ತೊಳೆದ ತೊಗೋಬೇಕು. ಯಾಕಂದ್ರೆ ಹೊಲಸದು ಇರ್ತಾವಲ್ಲ, ಹಿಂಗಾಗಿ ತೊಳೆದ ನೀರನ್ನು ಬಸದ್ಬಿಟ್ಟು ತೊಗೊಂಡೇನಿ. ನಾ ಇಲ್ಲೇ ಒಂದು ಕುಕ್ಕರ್ನ ತೊಗೊಂಬಿಟ್ಟು ಕುಕ್ಕರ್ ಒಳಗೆ ಬೇಳೆ ಮತ್ತು ಅಕ್ಕಿನ ಹಾಕಾತೇನಿ. ಅದಕ್ಕೆ ನಾ ಇಲ್ಲೇ ಒಂದು 6 ಕಪ್ ಆಗುವಷ್ಟು ನೀರನ್ನು ಕೂಡ ಹಾಕಾತೇನಿ. ನೆಕ್ಸ್ಟ್ ಇದಕ್ಕೆ 1 ಟೇಬಲ್ ಸ್ಪೂನ್ ಆಗುವಷ್ಟು ಅರಿಶಿನ ಕೂಡ ಹಾಕ್ಕೊಳ್ಬೇಕು ಮತ್ತು ರುಚಿಗೆ ತಕ್ಕಷ್ಟೇ ಉಪ್ಪನ್ನು ಕೂಡ ಹಾಕಾತೇನಿ. ಎಲ್ಲಾನು ಸೇರಿಸಿ ಒಮ್ಮೆ ಮಿಕ್ಸ್ ಮಾಡ್ಕೊಳ್ಬೇಕು. ಈ ಖಾರ ಪೊಂಗಲಂತೂ ಮಸ್ತ್ ಆಗ್ತೈತಿ. ನೆಕ್ಸ್ಟ್ ನಾ ಇಲ್ಲೇ ಕುಕ್ಕರ್ ಬಾಯನ್ನು ಹಾಕಿಬಿಟ್ಟು ಒಂದು 3ರಿಂದ 4 ವಿಷಲನ್ನು ಮಾಡಿಸ್ಕೊಂಡು ತಗೋತೇನಿ. 4 ವಿಷಲನ್ನು ಮಾಡಿಸ್ಕೊಂಡ ನಂತರ ನಾ ಇಲ್ಲೇ ತೋರ್ಸಾಕತ್ತೀನಿ ಯಾವ ರೀತಿ ಆಗೈತೆ ಅಂಥೇಳಿ. ನಾ ಇದಕ್ಕೆ 1 ಕಪ್ ಆಗುವಷ್ಟು ನೀರನ್ನು ಸೇರ್ಸಾಕತ್ತೇನಿ. ನೀರನ್ನು ಸೇರಿಸಿಬಿಟ್ಟು ಒಮ್ಮೆ ಸರಿಯಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಮಿಕ್ಸ್ ಮಾಡಿದ್ಮ್ಯಾಗ ಇದೇ ರೀತಿ ಗ್ಯಾಸ್ ಮ್ಯಾಗ ಒಂದು 10ರಿಂದ 15 ನಿಮಿಷ ಕುದಿಸ್ಕೊಳ್ಬೇಕು. ನೋಡಾಕತ್ತಿರ್ಬೋದು ನೀವು ಯಾವ ರೀತಿ ಬಂದೈತೆ ಅಂಥೇಳಿ. ನೆಕ್ಸ್ಟ್ ನಾ ಇಲ್ಲೇ ಒಲೆ ಮೇಲೆ ಒಂದು ಪಾತ್ರೆನ ಇಟ್ಕೊಂಡ್ಬಿಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆನ ಹಾಕಾತೇನಿ. ಎಣ್ಣೆ ಮತ್ತು 1 ಟೇಬಲ್ ಸ್ಪೂನ್ ಆಗುವಷ್ಟು ತುಪ್ಪನೂ ಕೂಡ ಸೇರ್ಸಾತೇನಿ. ಎಣ್ಣೆ ಮತ್ತು ತುಪ್ಪ ಚಲೋತ್ತಾಗೆ ಕಾಯ್ಬೇಕು. ಚಲೋತ್ತಾಗೆ ಕಾದ ನಂತರ ನಾ ಇಲ್ಲೇ ಸ್ವಲ್ಪ ಜೀರಿಗೆನ ಹಾಕಾತೇನಿ, ಸ್ವಲ್ಪ ಮೆಣಸು ಕಾಳನ್ನು ಕೂಡ ಹಾಕಾತೇನಿ, ಕಟ್ ಮಾಡಿ ಇಟ್ಕೊಂಡಿರ್ತಕ್ಕಂಥ ಮೆಣಸಿನ್ಕಾಯಿನೂ ಕೂಡ ಹಾಕಾತೇನಿ. ನೆಕ್ಸ್ಟ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕಬೇಕು. ಎಲ್ಲನೂ ಸೇರಿಸಿ ಒಮ್ಮೆ ಫ್ರೈ ಮಾಡ್ಕೊಳ್ಬೇಕು.
ಫ್ರೈ ಆದ ನಂತರ ನಾ ಇಲ್ಲೇ ಕರಿಬೇವನ್ನು ಹಾಕಾತೇನಿ. ಕರಿಬೇವನ್ನು ಹಾಕಿದ್ಮ್ಯಾಗ ಮತ್ತೊಮ್ಮೆ ಸೌಟ್ ಆಡಿಸ್ಕೊಳ್ಬೇಕು. ನೆಕ್ಸ್ಟ್ ನಾ ಇಲ್ಲೇ ಕಟ್ ಮಾಡಿ ಇಟ್ಕೊಂಡಿರ್ತಕ್ಕಂಥ ಗೋಡಂಬಿನೂ ಕೂಡ ಹಾಕಾತೇನಿ. ನೆಕ್ಸ್ಟ್ ಸ್ವಲ್ಪ ಇಂಗನ ಹಾಕಬೇಕು. ಎಲ್ಲಾನು ಸೇರಿಸಿ ಮತ್ತೆ ಒಂದೆರಡು ನಿಮಿಷ ಫ್ರೈ ಮಾಡ್ಕೊಳ್ಬೇಕು. ಸೊ ಇಲ್ಲೇ ಕರೆಕ್ಟಾಗಿ ಫ್ರೈ ಆಗೈತಿ. ನಾ ನೆಕ್ಸ್ಟ್ ಇಲ್ಲೇ ಕುದಿಸಿ ಇಟ್ಕೊಂಡಿರ್ತಕ್ಕಂಥ ಅಕ್ಕಿ ಬೇಳೆನ ನಾ ಇಲ್ಲೇ ಇದಕ್ಕೆ ಹಾಕಾತೇನಿ. ಇದಕ್ಕೆ ಹಾಕಿ ಮಿಕ್ಸ್ ಮಾಡಿಬಿಟ್ರೆ ಮುಗೀತು, ರುಚಿ ರುಚಿಯಾದ ಖಾರ ಪೊಂಗಲ್ ಅಂತೂ ರೆಡಿ ಆಗ್ತೈತಿ. ಒಗ್ಗರಣೆ ಮತ್ತು ಪೊಂಗಲ ಎರಡೂ ಚಲೋತ್ತಾಗೆ ಮಿಕ್ಸ್ ಆಗ್ಬೇಕು, ಅಲ್ಲಿ ತನಕ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿದಂತೂ ಆಗೈತಿ. ಮಾಡಿದ ನಂತರ ನಾ ಇಲ್ಲೇ ಮ್ಯಾಲ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಾತೇನಿ. ಕೊತ್ತಂಬರಿ ಸೊಪ್ಪನ್ನು ಹಾಕಿದ ನಂತರ ಮತ್ತೆ ಒಂದು ಸಾರಿ ಮಿಕ್ಸ್ ಮಾಡ್ಕೊಳ್ಬೇಕು. ಎಲ್ಲಾನು ಹಾಕಿದ ಮ್ಯಾಗ ನಾ ಇಲ್ಲಿ ಲಾಸ್ಟಿಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಾತೇನಿ. ನೀವು ಇದೇ ರೀತಿ ಲಾಸ್ಟಿಗೆನ ಹಾಕಬೇಕು, ಮೊದಲಿಗೆ ಎಷ್ಟು ಹಾಕಬೇಕು ಅನ್ನೋದು ಗೊತ್ತಾಗೋದಿಲ್ಲ. ಹೀಗಾಗಿ ಲಾಸ್ಟಿಗೆನ ಹಾಕೋಬೇಕು. ಉಪ್ಪನ್ನು ಹಾಕಿದ ನಂತರ ಕೂಡ ನಾ ಒಮ್ಮೆಲೆ ಮಿಕ್ಸ್ ಮಾಡ್ಕೊಳತೇನಿ. ಮಿಕ್ಸ್ ಮಾಡಿ ಸರ್ವ್ ಮಾಡಿಬಿಟ್ರಂತೂ ಮುಗೀತ. ರುಚಿ ರುಚಿಯಾದ ಖಾರ ಪೊಂಗಲ್ ಅಂತೂ ರೆಡಿ ಆಯ್ತು. ಸಂಕ್ರಾಂತಿ ಹಬ್ಬಕ್ಕೆ ಸ್ಪೆಷಲ್ ಆಗಿರುವಂತಹ ಖಾರ ಪೊಂಗಲ ಮತ್ತು ಸಿಹಿ ಪೊಂಗಲ ಹೆಂಗೆ ಮಾಡೋದು ಅಂಥೇಳಿ ನೋಡ್ಕೊಂಬಂದ್ರಲ್ಲ. ಇನ್ನೂ ಯಾಕೆ ತಡ ಮಾಡಾಕತ್ತೀರಿ? ನೀವು ನಿಮ್ಮ ಮನ್ಯಾಗ ಈ ಸಂಕ್ರಾಂತಿಗೆ ಈ ರೆಸಿಪಿನ ಟ್ರೈ ಮಾಡಿರಿ. ಹೆಂಗಾಗೈತೆ ಅಂಥೇಳಿ ಕಮೆಂಟ್ ಮಾಡಿರಿ. ಮತ್ತು ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮತ್ತು ಶೇರ್ ಮಾಡಿರಿ. ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಧನ್ಯವಾದಗಳು.